ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ರಾಮಣ್ಣ ಬೀಚ್ನಲ್ಲಿ ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ನರಸಿಂಹಮೂರ್ತಿ ಅವರು ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಆಮೇಲೆ ಚಂದ್ರಣ್ಣ ಚಂದ್ರಣ್ಣ ಮಾಸ್ಟ್ರು ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಮತ್ತೆ ಮಹೇಶ್ ಮಾಸ್ಟ್ರು ಬಂದಿದ್ದಾರೆ, ಅವರು ಕೂಡ ಈ ಕಾರ್ಯಕ್ರಮ ಕುರಿತು ಸ್ವಾಗತ ಬಯಸ್ತಾ ಇದ್ದೀನಿ. ಆಮೇಲೆ ಹೆಚ್ಚಿನ ಆಮೇಲೆ ಊರಿನ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ, ಅವರು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಜೊತೆಯಲ್ಲಿ ಈ ಪತ್ರಿಕಾ ಪತ್ರಿಕಾ ಮಿತ್ರ ಮಿತ್ರರು ಕೂಡ ಇಲ್ಲಿ ಈ ಕಾರ್ಯಕ್ರಮ ಆಗಮಿಸಿದ್ದೀರಾ, ಅವರು ಕೂಡ ಈ ತುಂಬ ಹೃದಯದ ಸ್ವಾಗತ ಬಯಸ್ತಾ ಇದ್ದೀನಿ. ಬೀಚ್ನಲ್ಲಿ ರಾಮಣ್ಣವ್ರು ಬರಬೇಕು. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ನಮ್ಮ ಪ್ರೀತಿಯ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ಮತ್ತೆ ಮಕ್ಕಳು ಎಲ್ಲರೂ ಎಲ್ಲರೂ ಕೂಡ ಆ ಎಲ್ಲರೂ ಕೂಡ.
ಎಲ್ಲೋ ಯಾವುದೋ ಒಂದು ಗಿಡದಲ್ಲಿ ಎಲೆ ಮರೆ ಕಾಯಿಯಂಗಿದ್ದಂಥ ಒಂದು ಪ್ರತಿಭೆನ ಈ ಸಮಾಜಕ್ಕೆ ಗುರುತಿಸಂಗ್ ಮಾಡೋದು ಮತ್ತೆ ಈ ಸಮಾಜದ ಒಂದು ಆಸ್ತಿಯನ್ನಾಗಿ ಮಾಡಬೇಕು ಅಂತ ಹೊರಟಂತ ನಮ್ಮ ಕೃಷ್ಣ ಮಾದಿಗ ಮತ್ತು ನಮ್ಮ ಭೀಮೋತ್ಸವ ಸಮಿತಿ ಅಧ್ಯಕ್ಷರು, ಆದಿಜಾಂಬವ ಸೇವಾ ಸಮಿತಿ ಅಧ್ಯಕ್ಷರಾದಂತಹ ಮೂರ್ತಣ್ಣರಿಗೆ ನಾವು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ಬೇಕಾಗತ್ತೆ. ಏಕೆಂದ್ರೆ ಆ ಆ ಮಗುನೂ ಅಷ್ಟೇ, ಏನು ಏನು ಸಹ ನಾನು ನನ್ನಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿನ ನಾನು ಉಪಯೋಗಿಸ್ಕೊಂಡು ನಾನು ಒಬ್ಳು ಒಬ್ಬಂಟಿ ಅಲ್ಲ, ನನ್ನ ಹಿಂದೆ ಸಮಾಜದ ಶಕ್ತಿ ಇದೆ, ಸಮಾಜ ನನ್ನ ಪರ್ವತ ನಿಂತ್ಕೊಂಡಂಗೆ ನಿಂತ್ಕೊಳ್ಳುತ್ತೆ. ಆ ಒಂದು ಅವಕಾಶನ ಉಪಯೋಗಿಸ್ಕೊಂಡು ನಾನು I A S, I P S ಈ ಥರದ ಓದಿ ನಾನು ನಾನು ಒಂದು ಸಮಾಜಕ್ಕೆ ಆಸ್ತಿ ಆಗಬೇಕು ಅಂತ ಆ ಹೆಣ್ಮಗುನು ಸಹ ತನ್ನ ಮನಸ್ಸಿನಲ್ಲಿ ತಗೊಂಡು ಮುಂದೆ.
ಇದೇ ಹುಲ್ಕಲ್ ಹೈಸ್ಕೂಲ್ನ ಇಂಗ್ಲೀಷ್ ಇಂಗ್ಲೀಷ್ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ ಸುಮಾರು ಹದಿನಾಲ್ಕು ವರ್ಷದಿಂದ, ಹದಿಮೂರರಿಂದ ಹದಿನಾಲ್ಕು ವರ್ಷ ಆಯಿತು. ಈ ವರ್ಷ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು. ಜೊತೆಗೆ ನಾನು ತುಂಬ ಲಾಂಗ್ ಸ್ಟೇ ಆದ್ದರಿಂದ ವರ್ಗಾವಣೆ ತೊಗೊಂಡಿದ್ದೀನಿ. ತುರುವೇಕೆರೆ ಜಿ ಜಿ ಸಿ ಬಂದಿದ್ದೀನಿ, ಆಯ್ಕೆ ಮಾಡ್ಕೊಂಡಿದ್ದೀನಿ. ಬಹುಶಃ ನನಗೆ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ತಳ ಸಮುದಾಯದ ಮಕ್ಕಳು ಮೇಲೆ ಬರಬೇಕು. ಆ.
ನಮಗೆ ಯಾರೂ ಈ ಥರ ಗೈಡ್ ಮಾಡೋರು ಇರಲಿಲ್ಲ. ಇವತ್ತು ನೋಡಿ, ಒಂದು ಎಜುಕೇಷನ್ ಅನ್ನೋ ಒಂದು ಮಟ್ಟ ಎಲ್ಲಿ ಬಂದಿದೆ. ಅವ್ರ ಒಂದು ಇವತ್ತು ಅನ್ನೋ ಒಂದೇ ಕಾರ್ಯಕ್ರಮಕ್ಕೆ ಇಬ್ಬರು ಆಗೋಪಣೆ ಮಾಡಿದ್ರು. ಸೊ ಎಜುಕೇಷನ್ ಅನ್ನೋದು ಇದೆಯಲ್ಲ, ಅದೆಲ್ಲೋದ್ರೂ ಒಂದು ಗೌರವ ತಂದ್ಕೊಡುತ್ತೆ. ಅದನ್ನ ನಾವು ಹೆಂಗೆ ಯೂಸ್ ಮಾಡ್ಕೊಂತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಅವತ್ತು ನಮ್ಗೆ ಯಾರು ಸಪೋರ್ಟ್ ಮಾಡೋರಿರ್ಲಿಲ್ಲ, ಇವತ್ತು ನಿಮ್ಗೆಲ್ಲ ಸಪೋರ್ಟ್ ಮಾಡೋರು ಇದ್ದಾರೆ. ಯಾವುದೇ ರೀತಿಯ ಒತ್ತಡ.
ಬರುತ್ತೆ, ಎಲ್ಲಾನು ಹೆಲ್ಪ್ ಮಾಡ್ಬೋದು ಈ ಥರ.
ನನಗೆ ಮೋಟಿವ್ ಹೇಳಿದ್ದು ಸಿ ಎಸ್ ಸರ್. ಯಾಕಂದರೆ ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ನನಗೆ I A S ಮಾಡು, ಇದೇ ನಿನಗೆ ಸೂಟಬಲ್. ಯಾಕಂದರೆ ಜ್ಞಾನ ಜ್ಞಾನ ಎಲ್ಲಿ ಯೂಸ್ ಮಾಡಬೇಕು, ಯಾವ ಥರ ಯಾವ ಕೆಲಸದಲ್ಲಿ, ಯಾವ ಯಾವ ಕಾರ್ಯದಲ್ಲಿ, ಯಾವ ಹುದ್ದೆಲಿ ಯೂಸ್ ಆಗುತ್ತೆ ಅಂದರೆ I A S ಅಲ್ಲಿ. ಯಾಕಂದರೆ ಅದು ಎಲ್ಲರಿಗೂ ಎಲ್ಪ್ ಮಾಡೋಂಥ ಕೆ ಒಂದು ಹುದ್ದೆ. ಯಾಕಂದರೆ ಅದ್ರಲ್ಲಿ ಲೀಡರ್ಶಿಪ್ಪು ಇರುತ್ತೆ.
ಸಹಾಯ ಮಾಡಿ
ಯಾಕಂದರೆ ನನಗೂ ಲೀಡರ್ಶಿಪ್ ಅಂದರೆ ತುಂಬಾ ಇಷ್ಟ. ಯಾಕಂದರೆ ಲೀಡರ್ಶಿಪ್ ಅಂದರೆ ಎಲ್ಲರೂ ಎಲ್ಲ ಇನ್ ಇಂಥ ಕೆಲಸದಿಂದ ನಾನು ಈ ದೊಡ್ಡವಳು ತುಂಬ
ಸಾಕಷ್ಟು ಜನಕ್ಕೆ ಸಹಾಯ ಸಾಕಷ್ಟು ಜನಕ್ಕೆ ಸಹಾಯ ಮಾಡಿದ್ರು.
ನಿಧಾನಕ್ಕೆ ಮಾತಾಡೋದು ಈಗ.
ಸಾಕಷ್ಟು ಜನಕ್ಕೆ ಸಹಾಯ ಮಾಡ್ಬೋದು. ತುಂಬ ದೊಡ್ಡ ಹುದ್ದೆ ಅದು. ಅದೇ ನನ್ಗೆ ಅವಾಗಿಂದ ಗುರಿಯಾಗಿದ್ದು. ಯಾಕಂದರೆ ನನಗೂ ಐಡಿಯಾ ಇರಲಿಲ್ಲ, ಸುಮ್ಮನೆ ಟೀಚರ್ ಆಗಬೇಕು, ಯಾವುದೋ ಒಂದು ಜಾಬಿಗೆ ಸೇರ್ಕೋಬೇಕು, ಫಸ್ಟು ಜಾಬಿಗೆ ಕೆಲ್ ಸೇರಿಕೊಂಡು ಮನೇನ ನೋಡ್ಕೋಬೇಕು ಅನ್ನೋದು ಅಷ್ಟೇ ಐಡಿಯಾ ಇತ್ತು. ಈ ಥರದ ಐಡಿಯಾ ತುಂಬಿದ್ದು ನನಗೆ ಸಿ ಎಸ್ ಸರು. ಆದರೂ ಆ ಸಿ ಎಸ್ ಸರಿಂದನೇ ನಾನು ಈ ಥರ ಐಡಿಯಾ ಎಲ್ಲ ಬೆಳೆಸ್ಕೊಂಡಿದ್ದು. ಈ ಥರ ಐಡಿಯಾಗಳೆಲ್ಲ ನೀವು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಈ ಸಂಸ್ಥೆಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಯಾಕಂದರೆ ಯಾಕಂದರೆ ಈ ಥರ ಒಂದು ಮೆಟೀರಿಯಲ್ಸು ಈ ಥರ ಎಲ್ಲ ಓದೋದಕ್ಕೆಲ್ಲ ಎಲ್ಪ್ ಮಾಡ್ತೀರಾ ಅಂದರೆ ತುಂಬ ಉದಾರಿ ಮನಸ್ಸಿನವರು ಇಲ್ಲಿ ಇದ್ದೀರಾ ಅಂತ ನನಗೂ ಗೊತ್ತಾಯಿತು.
ಜೈ ಭೀಮ್,
ಯಾಕಂದರೆ ನನ್ಗೆ ಈ ಥರ ಸಂಸ್ಥೆ ಇದೆ ಅಂತಲೇ ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮ ಚಿಕ್ಕಪ್ಪ ಹೇಳೋವರೆಗೂ ನನಗೂ ಅದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಸರ್ ಹೇಳಿದರು, ಆಮೇಲೆ ಕೇಳಿದ್ವಿ ಅಷ್ಟೇ ಬಿಟ್ಟರೆ ಈ ಥರ ಎಲ್ಪ್ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಈ ಥರದ ಎಲ್ಪಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ, ಎಲ್ಲರಿಗೂ ಒಂದು ಧೈರ್ಯ ಬರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಜೈ ಭೀಮ್.
ಎಂಬತ್ತು ಮಾರ್ಕ್ಸ್ ಏನು ತಗೊಂಡಿಲ್ಲ, ಫಸ್ಟ್ ಕ್ಲಾಸ್ ಸ್ಟೂಡೆಂಟೇನೆ ಆಯ್ತಾ. ಆದ್ರೆ ನಾನೇನು ಎಂಬತ್ತು ಮಾರ್ಕ್ಸ್ ತಗೊಂಡಿಲ್ಲ. ಆಗಿನ ಕಾಲದಲ್ಲಿ ಅಂಬೇಡ್ಕರ್ ದೀಪದ ಬೆಳಕಲ್ಲಿ, ಲೈಟಿನ ಬೆಳಕಲ್ಲಿ ಕೂತ್ಕೊಂಡು ಓದಿ ಈ ದೇಶದ ಸಂವಿಧಾನವನ್ನು ಬರೆದ್ರು. ಅಷ್ಟು ಜ್ಞಾನ ಬಂದಿತ್ತು ಇಲ್ಲಿಂದ, ಶಿಕ್ಷಣದಿಂದ. ನೀವು ಯಾವ ದೇವಸ್ಥಾನಕ್ಕಾದ್ರೂ ಹೋಗಿ ಯಾವ ಒಂದು ಐದು ಸಾವಿರ ಹತ್ತು ಸಾವಿರ ವರ್ಷಗಳ ಇತಿಹಾಸ ತಗೊಂಡ್ರು ನಮ್ಮ ಜೀವನ ಬದಲಾಗಿರ್ಲಿಲ್ಲ. ಖಡ್ಗ ಹಿಡ್ಕೊಂಡು ರಾಜರು ಯುದ್ಧ ಮಾಡಿದ್ರು ಸಹ ಈ ದೇಶದ ಒಂದು ಪರಿಸ್ಥಿತಿ ಬದಲಾಗ್ಲಿಲ್ಲ. ಬದಲಾಗಿತ್ತು ಎಲ್ಲಿ ಬದಲಾಗಿತ್ತು? ಕೇವಲ ಒಂದು ಪೆನ್ನು, ಅವರ ಜ್ಞಾನ, ಅವರ ಜ್ಞಾನ. ಯಾಕಂದ್ರೆ ಭಾರತದಲ್ಲಿ ಹುಟ್ಟಿದಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಜ್ಞಾನಿಯಾಗಿದ್ದಕ್ಕೆ ಬ್ರಿಟಿಷರು ಅವರನ್ನ ಗುರುತಿಸಿ ಸಂವಿಧಾನವನ್ನು ಬರೆಯೋದಕ್ಕೆ ಅಂತ ಕೊಟ್ರು. ಅವರು.